ನೆನ್ನೆಯಷ್ಟೇ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರ ಸರಬರಾಜು ಮಾಡುವ ಮೂಲಕ ಟರ್ಕಿ ಎಂಬ ದೇಶ ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತಿದೆ ಎನ್ನುವ ಮಾತಿತ್ತು. ಇದೀಗ ಅದು ಸುಳ್ಳು ಅನ್ನೋದು ಗೊತ್ತಾಗ್ತಾ ಇದೆ. ಪಾಕಿಸ್ತಾನಕ್ಕೆ ಇದು ಬಿಗ್ ಶಾಕ್. ಇದು ಸರಬರಾಜು ನಾವು ಮಾಡೇ ಇಲ್ಲ ಅಂತ ಹೇಳ್ತಾ ಇದೆ ಟರ್ಕಿ, ಅಥವಾ ನಿಲ್ಲಿಸಿದೆ. ಈಗ ಟರ್ಕಿಯಿಂದಲೂ ಕೂಡ ಪಾಕಿಸ್ತಾನಕ್ಕೆ ಬಿಗ್ ಶಾಕ್. ಯುದ್ಧ ಸಾಮಗ್ರಿ ಪೂರೈಕೆ ವಿಚಾರವನ್ನ ಟರ್ಕಿ ಎಂಬ ದೇಶ ತಳ್ಳಿ ಹಾಕಿದೆ. ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನು ಕಳಿಸಿಲ್ಲ ಅಂತ ಹೇಳಿ ಸ್ಪಷ್ಟನೆಯನ್ನು ಕೊಟ್ಟಿದೆ. ಭೂಕಂಪದ ವೇಳೆ ಟರ್ಕಿಗೆ ಸಹಾಯ ಮಾಡಿತ್ತು ಭಾರತ. ಟರ್ಕಿಯ C one thirty Hercules military ಸಾರಿಗೆ ವಿಮಾನ ಭಾನುವಾರ ಕರಾಚಿಗೆ ಬಂದಿಳಿದಿತ್ತು ಅಂತ ಹೇಳಿ ಸುದ್ದಿಯಾಗಿತ್ತು. ಇಂಧನದ ಅಥವಾ ಹಿನ್ ಇಂಧನ ತುಂಬಿಸಿಕೊಳ್ಳಲಿಕ್ಕೆ ಪಾಕಿಸ್ತಾನಕ್ಕೆ ಇಳಿದಿತ್ತು ಅಂತ ಎನ್ನಲಾಗ್ತಾ ಇದೆ. ಎಲ್ಲ ಊಹಾಪೋಹಗಳಿಗೆ ಕಿವಿ ಕೊಡಬೇಡಿ ಅಂತ ಹೇಳಿ ಟರ್ಕಿ ಹೇಳಿದೆ. ಟರ್ಕಿ ಈಗ ಸ್ಪಷ್ಟವಾಗಿ ಹೇಳ್ತಾ ಇದೆ, ಪಾಕಿಸ್ತಾನಕ್ಕೆ ನಾವು ಬೆಂಬಲ ಕೊಡ್ತಾ ಇಲ್ಲ, ಪಾಕಿಸ್ತಾನಕ್ಕೆ ಯುದ್ಧ ಸಾಮಗ್ರಿಗಳನ್ನು ನಾವು ಸಪ್ಲೈ ಮಾಡಿಲ್ಲ, ಪಾಕಿಸ್ತಾನಕ್ಕೆ ಹರ್ಕ್ಯುಲಸ್ ಮಿಲಿಟರಿ ಹೊತ್ತೊಯ್ಯುವಂಥ ನಾವು ಜೆಟ್ ಫೈಟರನ್ನು ನಾವು ಕೂಡ ನಾವಲ್ಲಿ ಕೊಟ್ಟಿಲ್ಲ ಅಂತ ಹೇಳ್ತಾ ಇದೆ. ಅದರ ಮೂಲಕ ಪಾಕಿಸ್ತಾನ ಒಬ್ಬಂಟಿಯಾಗಿ ನಿಲ್ತಾ ಇದೆ. ನರಿ ಬುದ್ಧಿಯ ಚೀನಾ ಹೊರತುಪಡಿಸಿ ಯಾವ ದೇಶಗಳು ಕೂಡ ಕಿಂಚಿತ್ತು ಕನಿಕರವನ್ನು, ಕಿಂಚಿತ್ತು ಪ್ರೀತಿಯನ್ನು, ಕಿಂಚಿತ್ತೂ ಕೂಡ ಅವರ ಬಗ್ಗೆ ಕಳಕಳಿಯನ್ನು ಯಾವ ದೇಶಗಳು ತೋರಿಸಿಲ್ಲ, ತೋರ್ಸೋಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಪಾಕಿಸ್ತಾನ ಅಂತ ರಾಕ್ಷಸಿ ಕೃತ್ಯವನ್ನು ಎಸಗಿದೆ. ಈ ಕಾರಣಕ್ಕಾಗಿ ಜಗತ್ತಿನಲ್ಲಿ ಇಡೀ ಜಗತ್ತಿನ ದೇಶಗಳಿಂದ ಟೀಕೆ ಟಿಪ್ಪಣಿಗೆ ಒಳಗಾಗ್ತಾ ಇದೆ. ಚೀತು ಅಂತ ಉಗಿಯುವ ಸಂದರ್ಭ ಇದು. ಈ ಸಂದರ್ಭದಲ್ಲಿ ಟರ್ಕಿ ಅದೇ ಸಹಾಯ ಮಾಡ್ತು ಅಂತ ಹೇಳಿ ಅನೇಕರು ಹುಬ್ಬೇರಿಸಿ ನೋಡ್ತಾ ಇದ್ರು. ಟರ್ಕಿ ಕಡೆಯೂ ಕೂಡ ಮನಸ್ಥಿತಿ, ಪಾಕಿಸ್ತಾನದ ಮನಸ್ಥಿತಿ ಇದ್ದಂಥವ್ರು ಮಾತ್ರ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಲಿಕ್ಕೆ ಸಾಧ್ಯ. ಟರ್ಕಿ ಎಂಬ ದೇಶವೂ ಕೂಡ ಪಾಕಿಸ್ತಾನದ ನಿಲುವನ್ನು ಹೊಂದಿದೆಯಾ ಅಂಥೇಳಿ ಅನೇಕ ಜನ ಅಂದುಕೊಂಡಿದ್ರು. ಇದೀಗ ಅದು ಸುಳ್ಳಾಗಿದೆ. ಎಲ್ಲ ಊಹಾಪೋಹಗಳಿಗೆ ತೆರೆ ಬಿದ್ದಿದೆ.